ಒಂದು ಕುಲ ನಾಶ ಆಯಿತು ಅಂದ್ರೆ ಅರ್ಥ ಏನು ಅಂತ ಹೇಳಿದ್ರೆ, ಒಂದ ಆ ಕುಲದಲ್ಲಿದ್ದಂತಹ ಯಾರು ಗಂಡಸರಿದ್ದಾರೆ ಅವರೆಲ್ಲ ಯುದ್ಧದಲ್ಲಿ ಸತ್ತೋದ್ರು ಅಂತ ತಿಳ್ಕೊಳ್ಳಿ. ಬಲಿಷ್ಠರು ಯಾರಿದ್ದಾರೆ ಅವರು ಹೊರಟೋದ್ರು. ಇನ್ಯಾರು ಅಂತ ಹೇಳಿದ್ರೆ ಕುಲದಲ್ಲಿ ಸ್ತ್ರೀಯರಿದ್ದಾರೆ, ಅಥವಾ ಯಾರು ದುರ್ಬಲರಾದಂತಹ ವ್ಯಕ್ತಿಗಳ ಗಂಡಸರು ಯಾರೋ ಇದ್ದಾರೆ, ಮುದುಕರು, ಪುಟ್ಟ ಪುಟ್ಟ ಹುಡುಗರು, ಇಂಥವರೆಲ್ಲ ಯಾರೋ ಇದ್ದಾರೆ ಅಂತ ತಿಳ್ಕೊಳ್ಳಿ. ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ ಆ ಕುಲವನ್ನ ಸರಿಯಾಗಿ ರಕ್ಷಣೆ ಮಾಡುವವರಿಲ್ಲ. ರಕ್ಷಣೆ ಮಾಡುವವರಿಲ್ಲದೆ ಇದ್ದಾಗ ಏನಾಗತ್ತೆ ಅಂದ್ರೆ ಸರಿಯಾಗಿ ನೋಡ್ಕೊಳ್ಳೋರಿಲ್ಲ, ಕಮಾಂಡಿಂಗ್ ಯಾರೂ ಇಲ್ಲ ಆ ಕುಲದಲ್ಲಿ, ಆ ವಂಶದಲ್ಲಿ. ಅವಾಗ ಏನಂದ್ರೆ ಅಧರ್ಮ ಮೆಲ್ಲಗೆ ತಲೆ ಎತ್ತಲಿಕ್ಕೆ ಶುರು ಮಾಡುತ್ತೆ ಅಂತ ಹೇಳ್ತಾರೆ. ಧರ್ಮ ನಾಶ ಆಯಿತು ಅಂತ ಹೇಳೋದು ಅಷ್ಟೇ ಅಲ್ಲ, ಅದಕ್ಕಿಂತಲೂ ಅಪಾಯಕಾರಿ ಏನು ಅಂತ ಹೇಳಿದ್ರೆ ಅಧರ್ಮ ಮೇಲಕ್ಕೆ ಏಳ್ತಾ ಇದೆ. ಅಮೃತ ಕೈತಪ್ಪಿ ಹೋಯಿತು ಅಂತ ಹೇಳುವುದು ಬೇಜಾರಿನ ವಿಷಯ ಅಷ್ಟೇ, ಆದರೆ ಭಯದ ವಿಷಯ ಅಲ್ಲ. ಆದರೆ ಅಮೃತ ಕೈತಪ್ಪಿ ಹೋಯಿತು ಅಂತ ಹೇಳೋದು ಅಷ್ಟೇ ಅಲ್ಲ, ಮತ್ತೆ ವಿಷ ಬಾಯಿ ಹತ್ರ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಬಹಳ ಅಪಾಯಕಾರಿ ಅಲ್ವಾ? ಅಮೃತ ಹೋದ್ರೂ ತೊಂದರೆ ಇಲ್ಲ, ವಿಷ ಮಾತ್ರ ಬರಬಾರದು. ಆದರೆ ಈ ಅಧರ್ಮ ವಿಷ ಇದ್ದ ಹಾಗೆ. ಈ ಅಧರ್ಮದ ವಿಷ ಏನಿದೆ ಅದು ಸ್ವಲ್ಪವೇ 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 ಮೇಲ್ ಬರ್ಲಿಕ್ಕೆ ಶುರುವಾಗುತ್ತೆ ಅಂತ. ಅದು ಒಬ್ರಲ್ಲ ಇಬ್ರಲ್ಲ, ಕೃತ್ಸ್ನಂ ಕುಲಂ, ಇಡೀ ಕುಲವನ್ನ ಅಧರ್ಮ ಅನ್ನುವಂಥದ್ದು ಆವರಿಸಿಕೊಳ್ಳಿಕ್ಕೆ ಶುರು ಮಾಡುತ್ತೆ ಅಂತ ಹೇಳ್ತಾರೆ. ನೋಡಿ, ಇದೆ ಯಾವತ್ತು ಧರ್ಮ ಅನ್ನುವುದೇನಿದೆ ಇದನ್ನು ಮಹಾಭಾರತದಲ್ಲಿ ಬಹಳ ಸ್ಪಷ್ಟವಾಗಿ ಪಾಂಡುರಾಜ ಹೇಳ್ತಾನೆ. ಧರ್ಮ ಅನ್ನುವುದು ಇಡೀ ಜಗತ್ತನ್ನ ರಕ್ಷಣೆ ಮಾಡ್ತದೆ. ಯಾವಾಗ ಅಂದ್ರೆ ಆ ಧರ್ಮವನ್ನು ನಾವು ರಕ್ಷಣೆ ಮಾಡಿದಾಗ ಅಂತ. ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮವನ್ನು ನಾವು ರಕ್ಷಣೆ ಮಾಡಬೇಕು, ಆಗ ಮಾತ್ರ ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ನಾವೇ ಧರ್ಮವನ್ನು ರಕ್ಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ಯಾವ ಧರ್ಮವೂ ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಬರೋಲ್ಲ. ಅಂದ್ರೆ ನೋಡಿ, ಇದು ಪರಸ್ಪರ, ನಾವು ಧರ್ಮವನ್ನು ರಕ್ಷಿಸಬೇಕು, ಆ ಧರ್ಮ ನಮ್ಮನ್ನು ರಕ್ಷಿಸಬೇಕು. ಇದಕ್ಕೆ ಹೇಗೆ ಉದಾಹರಣೆ ಹೇಳುವುದಾದ್ರೆ ನೋಡಿ, ಇವಾಗ ಹೆಣ್ಮಕ್ಳು ಹೆಣ್ಣು ಮಕ್ಕಳು ಚೆನ್ನಾಗಿ ಮೈಯನ್ನು ಮುಚ್ಚಿಕೊಳ್ಳು, ಅದು ಹಿಂದಿನಿಂದ ಬಂದಂತಹ ಧರ್ಮ. ಚೆನ್ನಾಗಿ ಮೈಯನ್ನು ಮುಚ್ಚಿಕೊಳ್ಳುವ ಹಾಗೆ ಅಂತ ಹೇಳಿದ್ರೆ ತಾವು ಚೆನ್ನಾಗಿ ವಸ್ತ್ರವನ್ನು ಧಾರಣೆ ಮಾಡುವುದರಿಂದಾಗಿ ಏನಾಯ್ತು ಅಂತ ಹೇಳಿದ್ರೆ ಧರ್ಮವನ್ನು ಉಳಿಸಿದಾಗಾಯ್ತು. ಹಿಂದಿನಿಂದ ಬಂದಂತಹ ಒಂದು ನಮ್ಮ ಭಾರತೀಯ ಸಂಸ್ಕೃತಿಯ ಭಾರತೀಯ ಧರ್ಮ ಏನಿದೆ, ಸನಾತನ ಧರ್ಮ, ಅದನ್ನು ಉಳಿಸಿದಾಗ ಆಯ್ತು. ಅಷ್ಟು ಮಾತ್ರ ಅಲ್ಲ, ಅದರಿಂದಾಗಿ ಅವರು ಉಳಿದಾಗ ಆಯ್ತು. ನೋಡಿ, ಅವರ ಮರ್ಯಾದೆಯು ಉಳಿದಾಗ ಆಯಿತು, ಅವರ ರಕ್ಷಣೆಯೂ ಆದಾಗ ಆಯಿತು. ಎರಡು ಅಂದ್ರೆ ಅವರು ಧರ್ಮವನ್ನು ಉಳಿಸುವುದರಿಂದಾಗಿ ಧರ್ಮ ಅವರನ್ನು ಉಳಿಸ್ತದೆ. ಅದೇ ರೀತಿ ತಾಯಿಯಾದವಳು ತನ್ನ ಮಗನಿಗೆ ಚೆನ್ನಾಗಿ ಧರ್ಮದ ಬಗ್ಗೆ ಶಿಕ್ಷಣವನ್ನು ಕೊಟ್ಲು ಅಂತ ತಿಳ್ಕೊಳ್ಳಿ. ಚೆನ್ನಾಗಿ ಯಾವ ರೀತಿ ಕೊಡಬೇಕು ಆ ರೀತಿ ಶಿಕ್ಷಣವನ್ನು ಕೊಟ್ಲು. ಹೀಗೆ ಕೊಡುವ ಮೂಲಕ ಧರ್ಮವನ್ನು ಅವಳು ಉಳಿಸಿದ್ಲು. ಆ ಮಗನೇ ನಾಳೆ ದೊಡ್ಡವನಾದ ಮೇಲೆ ಆ ಧರ್ಮದ ಕಾರಣದಿಂದಾಗಿ ಅಮ್ಮನನ್ನು ರಕ್ಷಣೆ ಮಾಡ್ತಾನೆ. ಅಂದರೆ ನೋಡಿ, ಅವಳು ಯಾವ ಧರ್ಮವನ್ನ ಮಗನಲ್ಲಿ ಬಿತ್ತಿದ್ಲು, ಬೆಳೆಸಿದ್ಲು. ಆ ಧರ್ಮವೇ ಆ ಮಗುವನ್ನು ರಕ್ಷಣೆ, ಆ ಅಮ್ಮನನ್ನು ರಕ್ಷಣೆ ಮಾಡುತ್ತೆ ಕಾಲಕಾಲದಲ್ಲಿ. ನೋಡಿ, ಆ ಕಾರಣದಿಂದಲೇ ಹಿಂದೆ ಹೆಣ್ಣುಮಕ್ಕಳು ಓದ್ತಾ ಇರಲಿಲ್ಲ, ಬರಿತಾ ಇರಲಿಲ್ಲ ಅಂತ ನಾವು ತಿಳ್ಕೊಳ್ತೇವೆ. ಹಾಗಿದ್ರೂ ಕೂಡ ಧರ್ಮದ ಶಿಕ್ಷಣ ಅವ್ರಿಗೆ ಚೆನ್ನಾಗಿರ್ತಾ ಇತ್ತು, ಕೇಳಿ ಕೇಳಿಯೇ ತಮ್ಮ ಆಚರಣೆಯಲ್ಲಿ. ಅದರಿಂದಾಗಿಯೇ ಮಕ್ಕಳಿಗೆ ಧರ್ಮದ ಶಿಕ್ಷಣವನ್ನ ಚೆನ್ನಾಗಿ ಕೊಡ್ತಾ ಇದ್ರು. ಆ ಕಾರಣದಿಂದಲೇ ನೋಡಿ, ವಯಸ್ಸಾದರೂ ಕೂಡ, ವಯಸ್ಸಾದ ಮೇಲೆ ಕೂಡ ತಮ್ಮ ತಾಯಿಯನ್ನ ಯಾವುದೇ ಕಾರಣಕ್ಕೂ, ತಂದೆಯನ್ನ ಯಾವುದೇ ಕಾರಣಕ್ಕೂ ಬಿಡ್ತಾ ಇರಲಿಲ್ಲ ಮಕ್ಕಳು, ಗಂಡು ಮಕ್ಕಳು. ಕಾರಣ ಏನಂದ್ರೆ ಇದು ನಮ್ಮ ಧರ್ಮ. ಹಾಗಂತೇಳಿ ಈಗಿನಾಗೆ ಬರೀ ಪಾಪದವರಾಗಿರ್ತಾ ಇರ್ಲಿಲ್ಲ ಅವಾಗ ಅಪ್ಪ ಅಮ್ಮಂದ್ರು. ವಯಸ್ಸಾದ ಮೇಲೂ ಕೂಡ ಮಕ್ಕಳಿಗೆ ಜೋರೆ ಮಾಡ್ತಾ ಇದ್ರು. ಅಂದ್ರೆ ನೋಡಿ, ತೊಂಬತ್ತು ವರ್ಷದ ಮುದುಕಿಯಾದ್ರೂ ಕೂಡ ತನ್ನ ಮಗ, ದೊಡ್ಡ ಮಗ ಎಪ್ಪತ್ತು ವರ್ಷ ಆದ್ರೂ ಕೂಡ ಬೈತಾನೆ ಇದ್ಲ ಅವಳು. ಆ ಬೈತಾ ಇದ್ರು ಕೂಡ ನೋಡಿ, ಎಪ್ಪತ್ತು ವರ್ಷದ ಮುದುಕ, ತೊಂಬತ್ತು ವರ್ಷದ ಮುದುಕಿ ತಾನು ಅಮ್ಮನ ಮಾತನ್ನು ಕೇಳಿ ಸುಮ್ಮನೆ ಕೂರ್ತಾ ಇದ್ದ ಹೊರತು ಎದುರಾಡ್ತಾ ಇರಲಿಲ್ಲ. ಕಾರಣ ಏನಂತ ಹೇಳಿದ್ರೆ ಅಮ್ಮನ ಬಗ್ಗೆ ಅಷ್ಟು ಗೌರವ. ಇದು ಅಮ್ಮ ಬಿತ್ತಿದ್ದೇ ಬೀಜ, ಅದರಿಂದಾಗಿ ಅಷ್ಟು ಉಳ್ಕೊಂಡಿದೆ. ಅಂದ್ರೆ ನೋಡಿ, ಹೀಗೆ ನಾವು ಯಾವಾಗ ಧರ್ಮವನ್ನು ರಕ್ಷಣೆ ಮಾಡ್ತೇವೆ, ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡಿಯೇ ಮಾಡ್ತದೆ. ಇಲ್ವಾ? ಧರ್ಮ ರಕ್ಷಣೆಯನ್ನು ಮಾಡದೆ ಬಿಟ್ಬಿಟ್ಟು ಅಂತ ಹೇಳಿದ್ರೆ ಅವಾಗ ಅಧರ್ಮ ಅನ್ನುವುದು ಎದ್ದೆ. ಯಾಕಂದ್ರೆ ಅಧರ್ಮ ಕಾಯ್ತಾ ಇರ್ತದೆ, ಎಲ್ಲಿ ನಾನು ನುಸುಳ್ಕೊಂಡು ಬರೋಣ, ಎಲ್ಲಿ ನುಸುಳ್ಕೊಂಡು ಬರೋಣ ಅಂತ ಅಧರ್ಮ ಕಾಯ್ತಾ ಇರ್ತದೆ. ಆ ಅಧರ್ಮ ಬರದಾಗೆ ನಿಂತಿರುವುದೇ ಧರ್ಮ. ಧರ್ಮ ಯಾವಾಗ ಕೆಳಗೆ ಬಿತ್ತು ನೋಡಿ, ಧರ್ಮರಾಜ ಜೂಜಿನಲ್ಲಿ ಯಾವಾಗ ಸೋತ ಅವಾಗ ದುರ್ಯೋಧನ ಮೇಲಕ್ಕೆ ಎದ್ದಾಯ್ತು. ಹಾಗೆ ಒಳಗಿನಲ್ಲಿ ನಮ್ಮಲ್ಲಿ ಎದ್ದಾಯ್ತು. ಅಧರ್ಮ ಕೂಡಲೇ ಎದ್ದು ಬಿಡ್ತದೆ. ಅಂದ್ರೆ ಮಾಡಬಾರದ್ದನ್ನ ಮಾಡುವ ಮನಸ್ಸು ಆ ಕುಟುಂಬದಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ, ಆ ಕುಲದಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ. ಬರ್ಲಿ ಬಿಡಿ, ಏನ್ ಮಾಡ್ಲಿಕ್ಕಾಗತ್ತೆ, ಆಯಾ ಕಾಲಕ್ಕೆ ಆಗ್ಬೇಕಾಗ್ತದೆ, ಆಗ್ಲೇಬೇಕು. ಚೇಂಜ್ ಚೇಂಜ್ ಅನ್ನುವಂಥದ್ದು ಅದು ಈ ಕಾಲದಲ್ಲಿರುವಂತಹ ಸಾಮಾನ್ಯವಾದ ನಿಯಮ. ಎಲ್ಲವೂ ಬದಲಾಗ್ಲೇಬೇಕು, ಬದಲಾಗ್ಲೇಬೇಕು. ಆ ರೀತಿ ಆ ಧರ್ಮ ಧರ್ಮ ಅಧರ್ಮ ಏನಾಯ್ತು, ಅಧರ್ಮ ಬಂದ್ ಎದ್ದು ನಿಲ್ತು, ಏನಾಯ್ತು? ಅದಕ್ಕೆ ನೋಡಿ ಎಷ್ಟು ಹೇಳ್ತಾನೆಂದ್ರೆ, ಅಧರ್ಮಾಭಿಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರಿಯ. ಮುಖ್ಯವಾಗಿ ಯಾವಾಗ ಅಧರ್ಮ ಅನ್ನುವುದು ಮೇಲಕ್ಕೆ ಎದ್ದು ನಿಲ್ಲಿಕ್ಕೆ ಶುರು ಮಾಡಿತು ಒಂದು ಕುಲದಲ್ಲಿ, ಅದರ ಹೊಡೆತ, ಆ ಅಧರ್ಮ ಒಂದು ಕುಲದಲ್ಲಿ ಎದ್ದು ನಿಂತಿದೆ, ಒಂದು ವಂಶದಲ್ಲಿ ಎದ್ದು ನಿಂತಿದೆ ಅನ್ನುವುದು ಹೇಗೆ ಗೊತ್ತಾಗತ್ತೆ ಅಂದರೆ, ಅರ್ಜುನ ಬಹಳ ಸುಂದರವಾಗಿ ಒಂದು ಮಾತನ್ನು ಹೇಳ್ತಾನೆ. ಆ ಕುಲದಲ್ಲಿ ಆ ವಂಶದಲ್ಲಿರುವಂತಹ ಹೆಣ್ಮಕ್ಳಿದ್ದಾರಲ್ವ, ಆ ಹೆಣ್ಮಕ್ಳನ್ನು ನೋಡಿದ್ರೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಅಧರ್ಮದ ಪೆಟ್ಟು ಸ್ಪಷ್ಟವಾಗಿ ನಮಗೆ ತೋರುವುದು ಹೆಣ್ಮಕ್ಕಳ ಮೂಲಕ, ಸ್ತ್ರೀಯರ ಮೂಲಕ. ಯಾಕಂದ್ರೆ ಅವರು ಕೆಟ್ಟು ಹೋಗ್ತಾರೆ ಅಂತ ಹೇಳಿ, ಹೆಣ್ಮಕ್ಳು ಕೆಟ್ಟು ಹೋಗ್ತಾರೆ, ಹೆಣ್ಮಕ್ಳು ಹಾಳಾಗಿ ಹೋಗ್ತಾರೆ.
ಯಾಕೆ ಹಾಳಾಗ್ತಾರೆ ಅಂದ್ರೆ ಎರಡು ರೀತಿಯಿಂದ. ಒಂದೇನಂತ ಹೇಳಿದ್ರೆ, ಯಾವಾಗ ರಕ್ಷಣೆ ಮಾಡುವಂತಹ ಗಂಡಸರಿಲ್ಲ, ಯಾಕಂತ ಹೇಳಿದ್ರೆ ಕುಲದಲ್ಲಿದ್ದಂತಹ ಯಾರು ರಕ್ಷಣೆ ಮಾಡ್ತಾ ಇದ್ದಂತಹ ಗಂಡಸರಿದ್ದಾರೆ ಅವರೆಲ್ಲ ಯುದ್ಧಕ್ಕೆ ಬಂದು ಯುದ್ಧದಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. ಅಂತಹ ಸಂದರ್ಭದಲ್ಲಿ ಆ ಹೆಣ್ಮಕ್ಳಿಗೆ ಯಾರೂ ರಕ್ಷಕರಿಲ್ಲದೆ ಇದ್ದಾಗ ಯಾರೋ ಮೂರನೆಯವರು ಬಂದು ಅವರನ್ನ ಕೆಡಿಸ್ತಾರೆ, ಅತ್ಯಾಚಾರ ಮಾಡ್ತಾರೆ, ಅವರನ್ನು ಹಾಳು ಮಾಡ್ತಾರೆ. ಹೀಗಾಗಿ ಪಾಪ ಆ ಹೆಣ್ಣುಮಕ್ಕಳು ಹಾಳಾಗಿ ಹೋಗ್ತಾರೆ. ಇದು ಒಂದು ಕಾರಣ. ಈ ರೀತಿ ಆಗೋದು ಒಂದು ಒಂದು ಕಾರಣ. ಇದನ್ನು ನಾವು ಹೇರಳವಾಗಿ ನೋಡ್ತಾ ಇದ್ವು ನೋಡಿ. ಅದರಿಂದಾಗಿಯೇ ಎಷ್ಟೋ ರಜಪೂತ ಹೆಣ್ಮಕ್ಳು ತಮ್ಮ ಗಂಡಂದ್ರು ಯುದ್ಧದಲ್ಲಿ ಸತ್ತರು ಅಂತ ಹೇಳಿ ಹೇಳಿದ ಕೂಡಲೇ ತಾವಿಲ್ಲಿ ಅಗ್ನಿಯಲ್ಲಿ ಹಾರಿ ತಮ್ಮ ಪ್ರಾಣ ಕಳ್ಕೊಳ್ತಾ ಇದ್ರು. ಯಾಕಂದ್ರೆ ನಮಗಿನ್ ಬದುಕಲಿಕ್ಕಿಲ್ಲ ಅಂತ. ಯಾವಾಗ ಅಲ್ಲಿ ರಾಜ ಸತ್ತ ಕೂಡಲೇ ಶತ್ರು ರಾಜರು ಬರುವುದೇ ಅಂತಃಪುರವನ್ನು ಆಕ್ರಮಣ ಮಾಡಲಿಕ್ಕೆ. ಎಲ್ಲಿ ಹೆಣ್ಮಕ್ಳಿದ್ದಾರೆ ಆ ರಾಣಿಯರು ಅವರನ್ನು ಹಾಳು ಮಾಡಲಿಕ್ಕೆ ಬರುವುದು ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳ ಮೇಲೆ ಮೊದಲ ದುಷ್ಪರಿಣಾಮ ಗೊತ್ತಾಗ್ತದೆ. ಯಾಕಂದ್ರೆ ರಕ್ಷಕರಿಲ್ಲದೆ ಇದ್ದಾಗ ನೋಡಿ. ಈ ಕಾರಣದಿಂದಲೇ ಶಾಸ್ತ್ರಗಳು ಬಹಳ ಸ್ಪಷ್ಟವಾಗಿ ಹೇಳುವುದು, ಹೆಣ್ಮಕ್ಕಳಿಗೆ ರಕ್ಷಣೆ ಬೇಕೇ ಬೇಕು. ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ, ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಡಬೇಡಿ ಅಂತ ಅರ್ಥ ಅಲ್ಲ. ಮತ್ತೆ ಅವಳು ಸ್ವತಂತ್ರವಾಗಿ ತಾನೊಬ್ಬಳೇ ಬದುಕುವಂತೆ ಆಗಬಾರದು. ಇದು ಸಮಾಜದ ದುರಂತ ಆಗ್ತದೆ ಇದು. ಯಾಕಂದ್ರೆ ಇದರ ಹಿಂದಿನ ವಾಕ್ಯ ಏನು ಅಂತ ಹೇಳಿದ್ರೆ, ಹಿಂದಿನ ಮಾತೆ, ಒಂದು ಹೆಣ್ಣನ್ನ ಬಾಲ್ಯದಲ್ಲಿ ತಂದೆ ತಾಯಿಯಂದ್ರೆ ನೋಡ್ಕೊಳ್ಬೇಕು, ಯೌವನದಲ್ಲಿ ಪತಿ ನೋಡ್ಕೊಳ್ಬೇಕು, ವೃದ್ಧಾಪ್ಯದಲ್ಲಿ ಮಗುನ ಮಗ ನೋಡ್ಕೊಳ್ಬೇಕು. ಹೀಗೆ ಅವಳಿಗೆ ಯಾರಾದರೂ ರಕ್ಷಕರು ಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ಅವಳ ಮೇಲೆ ಯಾವಾಗಲೂ ಆಕ್ರಮಣ ಆಗ್ಬೋದು, ಅವಳು ಯಾವಾಗಾದ್ರೂ ಹಾಳಾಗಿ ಹೋಗ್ಬೋದು. ಅದರಿಂದಾಗಿ ಈ ಧರ್ಮ ಅನ್ನುವುದು ಉಳಿಬೇಕಾದ್ರೆ ಅದರಲ್ಲಿ ಸ್ತ್ರೀಯರ ಪಾತ್ರ ಅನ್ನುವುದು ಬಹಳ ಮುಖ್ಯವಾಗಿದೆ. ಅದರಿಂದಾಗಿ ಆ ಸ್ತ್ರೀಯರಿಗೆ ರಕ್ಷಕರು ಬೇಕು. ರಕ್ಷಕರಿಲ್ಲದೆ ಇದ್ದಾಗ ಪ್ರದುಷ್ಯಂತಿ ಕುಲಸ್ತ್ರೀಯ ಒಂದನೇದಾಗಿ. ಎರಡನೆಯದ್ದಾಗಿ ಏನು ಅಂತ ಹೇಳಿದ್ರೆ ನೋಡಿ, ಕುಲದಲ್ಲಿ ರಕ್ಷಕರಾದವರು ಯಾರು ಗಟ್ಟಿಮುಟ್ಟಾದ ಜ ಮನುಷ್ಯರಿಲ್ಲ ಅಂತ ತಿಳ್ಕೊಳ್ಳಿ, ದುರ್ಬಲರಾದ ಗಂಡಸರಿದ್ದಾರೆ. ಆ ರೀತಿ ಇದ್ದಾಗ ಏನಾಗತ್ತೆ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳಿಗೆ ಹೇಳುವವರು ಕೇಳುವವರು ಯಾರೂ ಇಲ್ಲ. ಯಾಕಂದ್ರೆ ಇರುವಂತಹ ಗಂಡಸರು ದುರ್ಬಲರು, ಪ್ರಯೋಜನ ಇಲ್ಲ. ಹೆಣ್ಣು ಮಕ್ಕಳಿಗೆ ಹೇಳುವವರು ಕೇಳುವವರು ಯಾರೂ ಇಲ್ಲ ಅಂತ ಆದಾಗ, ಸ್ತ್ರೀಯರಿಗೆ ಹೇಳುವವರು ಕೇಳುವವರು ಯಾರೂ ಇಲ್ಲ ಅಂತ ಹೇಳಿದಾಗ ಮನಸ್ಸಿಗೆ ಏನೇನೋ ತೋಚಲಿಕ್ಕೆ ಶುರುವಾಗ್ತದೆ. ಯಾಕಂದ್ರೆ ನೋಡಿ, ಒಂದೇನು ಅಂದ್ರೆ ಇಲ್ಲಿ ಸ್ತ್ರೀಯರನ್ನೇ ಯಾಕೆ ಅರ್ಜುನ ವಿಶೇಷವಾಗಿ ಉಲ್ಲೇಖ ಮಾಡ್ತಾನೆ ಅಂದ್ರೆ, ಸ್ತ್ರೀಯರ ಮನಸ್ಸು ಪುರುಷರಿಗಿಂತ ಸ್ವಲ್ಪ ಚಂಚಲ ಹೆಚ್ಚು. ಅದಕ್ಕೆ ಅವರಿಗೆ ಹೆಸರೇ ಚಂಚಲೆಯರು ಅಂತ. ಅಂದ್ರೆ ಆ ಯಾ ಚಾಂಚಲ್ಯಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಆಸೆಗಳು.
ಅವರ ಮನಸ್ಸಿನಲ್ಲಿ ಮೂಡುವ ಆಸೆಗಳೇನಿದೆ ಅದು ಪುರುಷರಿಗಿಂತ ಅತ್ಯಂತ ಹೆಚ್ಚಾಗಿರ್ತದೆ, ತುಂಬಾ ಹೆಚ್ಚಾಗಿರ್ತದೆ. ಅದಕ್ಕೆ ನೋಡಿ ಆಸೆ ಆಕಾಂಕ್ಷೆಗಳು ಹೆಣ್ಮಕ್ಳಿಗೆ ಹೆಚ್ಚು. ಅದೆಲ್ಲಿಂದ್ರೆ ಸಣ್ಣಲ್ಲಿಂದಲೇ ನೋಡ್ಬೋದು. ಸಣ್ಣಲ್ಲಿಯೇ ಒಂದು ಗಂಡು ಮಗು ಇದ್ರೆ, ಒಂದು ಹೆಣ್ಣು ಮಗು ಇದ್ರೆ ನೋಡಿ ಆಸೆ ಯಾರಿಗೆ ಹೆಚ್ಚಿರ್ತದೆ ನೋಡಿ. ಅದು ಬೇಕು, ಇದು ಬೇಕು, ಅದು ತಿನ್ಬೇಕು, ಈ ರೀತಿ ಆಸೆ ಆಕಾಂಕ್ಷೆಗಳು ಹೆಣ್ಮಕ್ಳಿಗೆ ಸಹಜವಾಗಿ ಹೆಚ್ಚು. ಇದು ಏನ್ ಮಾಡ್ತದೆ ಅಂದ್ರೆ ಅವರನ್ನ ಚಾಂಚಲ್ಯದ ಕಡೆಗೆ ಕರ್ಕೊಂಡು ಹೋಗ್ತದೆ ಅವರನ್ನ. ಮತ್ತಿನ್ನೊಂದೇನು ಅಂತ ಹೇಳಿದ್ರೆ ತರ್ಕ ಬುದ್ಧಿ ಕಮ್ಮಿ ಹೆಣ್ಮಕ್ಳಿಗೆ. ಯಾವುದೇ ಒಂದನ್ನು ಕೂಡ ಕುಲಂಕಷವಾಗಿ, ಅಂದ್ರೆ ಇದಕ್ಕೆಲ್ಲ ಅಪವಾದವೂ ಇರ್ಬೋದು. ಯಾಕಂದ್ರೆ ಕೆಲವು ಹೆಣ್ಮಕ್ಳು ಅಂಥವ್ರು ಇರ್ಬೋದು, ಒಳ್ಳೆ ತಾವು ಯೋಚನೆಯನ್ನು ಮಾಡುವಂಥವ್ರು ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇದು ಆವರೇಜ್ ಹೇಳ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಅವರೆಲ್ಲ ಭಾವುಕತೆ ಹೆಚ್ಚು, ಹೆಣ್ಣು ಮಕ್ಕಳಲ್ಲಿ ಭಾವುಕತೆ ಹೆಚ್ಚು, ಬೇಗ ಭಾವುಕರಾಗ್ಬಿಡ್ತಾರೆ. ಯಾವುದೇ ವಿಷಯದ ಬಗ್ಗೆಯೂ ಕೂಡ ಅವರು ಕೂಡಲೇ ಭಾವುಕರಾಗ್ಬಿಡ್ತಾರೆ, ಕೂಡಲೇ ದುಃಖಿತರಾಗ್ಬಿಡ್ತಾರೆ, ಕೂಡಲೇ ಕರಗಿ ಬಿಡ್ತಾರೆ. ಅಷ್ಟು ಬೇಗ ಗಂಡಸರು ಕರಗುವುದು ಕಮ್ಮಿ. ಅಲ್ಲ, ಕರಗದೇ ಇರುವ ಹೆಣ್ಣುಮಕ್ಕಳು ಇರಬಹುದು, ಕರಗುವಂತಹ ಗಂಡಸರು ಇರಬಹುದು, ಇಲ್ಲ ಅಂತಲ್ಲ. ಆದರೆ ನಾನು ಸಾಮಾನ್ಯವಾಗಿ ಹೇಳ್ತಾ ಇರುವಂಥದ್ದು ನೋಡಿ. ಅದಕ್ಕಾಗಿಯೇ ಎಲ್ಲೇ ಹೋದರೂ ಕೂಡ ಅಯ್ಯೋ ಪಾಪ ಅಂತ ಹೇಳೋರು ಮೊದಲು ಹೆಣ್ಮಕ್ಳು ಇರ್ತಾರೆ. ಕಾರಣ ಏನಂದ್ರೆ ಅವರ ಮನಸ್ಸು ಆ ರೀತಿ ಇರ್ತದೆ, ಕರಗುವುದು ಹೆಚ್ಚು ಹೆಣ್ಣುಮಕ್ಕಳ ಮನಸ್ಸು. ಇದನ್ನೇ ಸಮಾಜ ದುರುಪಯೋಗ ಪಡಿಸಿಕೊಳ್ಬಹುದು. ಅವರ ಈ ಒಂದು ಮೃದು ಮನಸ್ಸೇನಿದೆ, ಆ ಮೃದು ಮನಸ್ಸನ್ನು ದುರುಪಯೋಗ ಪಡಿಸಿಕೊಂಡು ಅವರನ್ನ ಬಲೆಗೆ ಬೀಸಿ, ಏನೋ ಮೋಸದ ಬಲೆಗೆ ಬೀಸಿ ಅವರನ್ನು ಹಾಳು ಮಾಡಿಬಿಡ್ಬೋದು. ಇದು ನಾವಿವತ್ತು ಎಷ್ಟು ಕಡೆ ನೋಡ್ತೇವೆ ಈ ರೀತಿ ಹೆಣ್ಣುಮಕ್ಕಳು ಹಾಳಾಗ್ತಾ ಇರುವಂಥದ್ದು. ಯಾಕಂದ್ರೆ ಅವರಿಗೇನೋ ಆಮಿಷಗಳನ್ನು ತೋರಿಸಿ, ಆಸೆ ಆಕಾಂಕ್ಷೆಗಳನ್ನು ತೋರಿಸಿ, ನಿಮ್ಮನ್ನು ಫಾರಿನಿಗೆ ಕಳಿಸ್ತೇವೆ, ಹಾಗೆ ಕಳಿಸ್ತೇವೆ ಅಂತ ಹೇಳಿ ಕಡೆಗೆ ಎಲ್ಲಿಗೋ ಹೋಗಿ ಗುತ್ತು ಗುರಿ ಇಲ್ಲದೆ ಜೀವನವನ್ನು ಹಾಳು ಮಾಡಿಕೊಂಡಂತಹ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ. ಕಾರಣ ಅಂದ್ರೆ ಸರಿಯಾದ ರಕ್ಷಕರಿಲ್ಲದೆ ಇದ್ದಾಗ, ಸಂಪೂರ್ಣ ಫ್ರೀ ಬಿಟ್ಬಿಟ್ರೆ ಅಂದ್ರೆ ನೋಡಿ, ಹೆಣ್ಣು ಮಕ್ಕಳಿಗೆ ಒಬ್ಬ ರಕ್ಷಕರು ಬೇಕೇ ಬೇಕು. ಅದನ್ನೇ ಶಾಸ್ತ್ರ ಹೇಳುವಂಥದ್ದು. ಅವರಿಗೊಬ್ರು ರಕ್ಷಕರು ಬೇಕು, ಇದ್ದಾಗ ಸುರಕ್ಷಿತವಾಗಿರ್ತಾರೆ. ಒಂದು ರತ್ನ ಇದ್ದ ಹಾಗೆ, ಸ್ತ್ರೀಯರು ಅಂದ್ರೆ ಒಂದು ರತ್ನ ಇದ್ದ ಹಾಗೆ, ಕಲ್ಲಿದ್ದಾಗಲ್ಲ. ನೋಡಿ, ರತ್ನಕ್ಕೆ ನಾವು ಎಷ್ಟು ಅದನ್ನು ಜೋಪಾನವಾಗಿಡ್ತೇವೆ. ಒಂದು ವಜ್ರ ಅಂದ್ರೆ ಎಷ್ಟು ಜೋಪಾನವಾಗಿಡ್ತೇವೆ ಅದನ್ನು. ಅದನ್ನು ಹಾಗೆ ಹೀಗೆ ನಾವು ಇಡ್ಲಿಕ್ಕೆ ಸಾಧ್ಯ ಉಂಟಾ? ಅದನ್ನು ಇಡುದಾದ್ರೂ ಒಂದು ತೊಟ್ಟೆ ಒಳಗೆ ಇನ್ನೊಂದು ಕವರು, ಆ ಕವರೊಳಗೆ ಇನ್ನೊಂದು ಕವರು, ಅದನ್ನೊಂದು ಬಾಕ್ಸು, ಇಷ್ಟೆಲ್ಲ ಹಾಕಿ ಇಡ್ತೇವೆ ಹೆಣ್ಮಕ್ಳು ಹಾಗೇನೆ. ಆದರೆ ನೋಡಿ, ಗಂಡಸರು ಅಂತ ಹೇಳಿದ್ರೆ ಒಂದು ಕಲ್ಲಿದ್ದಾಗೆ, ಕಲ್ಲನ್ನೆಲ್ಲಾದ್ರೂ ಅಲ್ಲ ಹಾಕ್ತೇವೆ. ಆ ಅದಕ್ಕೆ ಅಂತ ತಾವು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋಲ್ಲ. ಇದರಿಂದಾಗಿ ಅರ್ಜುನ ಹೇಳುವಂಥದ್ದು, ಸ್ತ್ರೀಯರ ಮೇಲೆ ಅಧರ್ಮದ ಪರಿಣಾಮ ಬಹಳ ಹೆಚ್ಚು ಗೊತ್ತಾಗ್ತದೆ ನಮಗೆ. ಮತ್ತಿನ್ನೊಂದೇನೆಂದ್ರೆ, ಆ ಹೆಣ್ಣು ಮಕ್ ಹೆಣ್ಣು ಮಕ್ಕಳಿಗೆ ಸರಿಯಾದ ಕಾಲದಲ್ಲಿ ಸರಿಯಾದ ನೆರವು ಸಿಗದೇ ಇದ್ದಾಗ ಆಗಲೂ ಹೆಣ್ಣು ಮಕ್ಕಳು ಹಾಳಾಗಬಹುದು. ಅಂದ್ರೆ ನೋಡಿ, ಸಣ್ಣಲ್ಲಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಬೆಳೆಸಬೇಕೋ ಆ ರೀತಿ ಬೆಳೆಸದೇ ಇದ್ರೆ, ಯಾವ ರೀತಿ ಬುದ್ಧಿಯನ್ನು ಹೇಳಬೇಕೋ ಆ ರೀತಿ ಬುದ್ಧಿಯನ್ನು ಹೇಳದೇ ಇದ್ರೆ ಆ ಹೆಣ್ಣು ಮಕ್ಕಳೇ ಹಾಳಾಗ್ಬೋದು.
ಅಂದ್ರೆ ನೋಡಿ, ಅದಕ್ಕೆ ಕಾರಣ ಅವರು ಅಂತ ನೇರವಾಗಿ ಹೇಳುವುದಕ್ಕಿಂತಲೂ ಕೂಡ ಅವರನ್ನು ಸರಿಯಾಗಿ ಬೆಳೆಸದೇ ಇರುವ ತಂದೆ ತಾಯಂದಿರು ಕಾರಣರಾಗಿರ್ತಾರೆ. ಅದೇ ರೀತಿ ಯೌವನದಲ್ಲಿ ಯೌವನದಲ್ಲಿ ಪತಿ ಅಂತ ಆದವನು ಸರಿಯಾಗಿ ಅವಳನ್ನು ನೋಡಿಕೊಳ್ಳದೇ ಇದ್ರೆ, ಸರಿಯಾಗಿ ಅವಳ ಆಸೆ ಆಕಾಂಕ್ಷೆಗಳನ್ನು ಪೂರಣೆ ಮಾಡದೇ ಇದ್ರೆ, ಅಷ್ಟು ಮಾತ್ರ ಅಲ್ಲ, ಅವಳಿಗೆ ಪತಿ ಅಂತ ತಾನು ರಕ್ಷಕನಾಗಿದ್ದುಕೊಂಡು, ಬರೀ ರಕ್ಷಣೆ ಅಂತ ಹೇಳಿದ್ರೆ ಹೊರಗಿನ ದೈಹಿಕ ರಕ್ಷಣೆ ಮಾತ್ರ ಅಲ್ಲ, ಅವಳ ಮಾನಸಿಕವಾಗಿ ಆಗುವಂತಹ ಬದಲಾವಣೆಗಳೇನಿದೆ, ಅವಳ ಬೌದ್ಧಿಕವಾದ ಬದಲಾವಣೆಗಳೇನಿದೆ, ಅದಕ್ಕೆಲ್ಲ ಸಾಂತ್ವನವನ್ನು ಹೇಳ್ತಾ ಮಾರ್ಗದರ್ಶನವನ್ನು ಮಾಡ್ತಾ ಸನ್ಮಾರ್ಗದಲ್ಲಿ ಪತಿಯಾದವನು ಕರ್ಕೊಂಡು ಹೋಗಲಿಲ್ಲ ಅಂತ ಹೇಳಿದ್ರೆ ಆಗ್ಲೂ ಅವಳು ಹಾಳಾಗ್ಬೋದು. ಆ ಪತಿಯೇ ಇವಳಿಂದ ಹೋಗ್ಲಿಕ್ಕೆ ಶುರು ಮಾಡಿದ ಅಂತ ಹೇಳಿದ್ರೆ ಬುದ್ಧಿಗೇಡಿಯಾಗಿ ನೋಡಿ, ಆ ಸಂದರ್ಭದಲ್ಲಿ ಆ ಹೆಣ್ಣು ಹಾಳಾಗಬಹುದು. ಅಂದ್ರೆ ಬೌದ್ಧಿಕವಾಗಿ ತಪ್ಪು ತಪ್ಪು ಡಿಸಿಷನ್ಗಳನ್ನು ತಗೊಳ್ಬೋದು ಜೀವನದಲ್ಲಿ. ಇನ್ನು ವೃದ್ಧಾಪ್ಯದಲ್ಲಂತನೂ ಕೂಡ ಆ ಹೆಣ್ಣು ಮಗಳಿಗೆ, ಅಂದರೆ ಆ ತಾಯಿಗೆ ರಕ್ಷಕರು ಯಾರೂ ಇಲ್ಲ ಅಂತ ಹೇಳಿದರೆ, ಮಗನಾದವನು ರಕ್ಷಕನಿಗೆ ರಕ್ಷಕನಾಗಿ ಬರಲೇ ಇಲ್ಲ ಅಂತ ಹೇಳಿದ್ರೆ ಪಾಪ ಆ ತಾಯಿಯ ಕಥೆ ಏನು? ಅವಳು ಸಂಪೂರ್ಣ, ಯಾಕಂದ್ರೆ ನೋಡಿ, ವೃದ್ಧಾಪ್ಯ ಅಂತ ಹೇಳಿದ್ರು ಕೂಡ ತಾಯಂದಿರು ಉಪಯೋಗ ಇಲ್ಲದೆ ಇರುವವರು ಅಂತ ತಿಳ್ಕೊಳ್ಳಿಕ್ಕಿಲ್ಲ. ನಾವಿವತ್ತು ಏನ್ ತಿಳ್ಕೊಂಡಿದ್ದೇವೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಸಮಾಜದಲ್ಲಿ ವಯಸ್ಸಾಗ್ತಾ ಬಂತು ಅಂತ ಹೇಳಿದ್ರೆ, ಎಪ್ಪತ್ತೆಂಬತ್ತಾಯ್ತು ಅಂತ ಹೇಳಿದ್ರೆ ಆ ತಾಯಂದಿರೆಲ್ಲ ವೇಸ್ಟ್ ಬಾಡಿಗಳು ಅಂತ. ಖಂಡಿತ ಆ ರೀತಿ ತಿಳ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ಆ ಹೆಣ್ಣು, ಆ ಪಾಪ ಆ ತಾಯಿ ಏನೆಂದರೆ ವಯಸ್ಸಾದಂತಹ ಹೆಣ್ಣು, ಆ ಹೆಣ್ಣಿಗೆ ದೈಹಿಕವಾಗಿ ಏನು ಮಾಡದೇ ಇರುವಂತಹ ತಾಕಲ್ತಿ ಇಲ್ಲದೇ ಇರಬಹುದು, ಆದರೆ ಆ ಅನುಭವ ಇದೆ ನೋಡಿ, ಆ ಅನುಭವ ಅನ್ನುವಂಥದ್ದು ಯಾವ ಹುಡುಗಿಯಲ್ಲೂ ಸಿಗೋಲ್ಲ. ಆ ಅನುಭವ ಅನ್ನುವಂಥದ್ದು ವೃದ್ಧೆಯರಲ್ಲೇ ಸಿಗುವಂಥದ್ದು, ಅದು ವಿಶೇಷವಾಗಿ ವೃದ್ಧೆಯರಲ್ಲಿ, ವೃದ್ಧರಿಗಿಂತಲೂ ಗಂಡಸರಿಗಿಂತಲೂ ಹೆಚ್ಚಾಗಿ ವಯಸ್ಸಾದ ಹೆಣ್ಣು ಮಕ್ಕಳಲ್ಲಿ ಏನಿದ್ದಾರೆ, ಹೆಣ್ಣು ಮಕ್ಕಳಲ್ಲೇ ನಿಮಗೆ ಎಷ್ಟೋ ಈ ಅನುಭವಗಳು ಸಿಗುವಂಥದ್ದು, ಎಷ್ಟೋ ಅನುಭವಗಳು ನಿಮಗೆ ಎಷ್ಟು ಅಂದರೆ ಇವತ್ತು ಎಷ್ಟೋ ನಾಟಿ ಔಷಧಿಗಳು ಇರುವುದು ಹೆಣ್ಣು ಮಕ್ಕಳಲ್ಲಿ, ವೃದ್ಧೆಯರಲ್ಲಿ. ಮನೆ ಔಷಧಿಗಳು, ಮನೆ ಮದ್ದು ಎಷ್ಟು ಇದೆ. ನಾವಿವತ್ತು ಆ ಹೆಣ್ಣು ಮಕ್ಕಳನ್ನು ಸರಿಯಾಗಿ ನೋಡ್ಕೊಳ್ಳದೆ, ಅವರಿಂದ ಪಡೆಯದೆ ಇವತ್ತು ಎಷ್ಟೋ ಕಳ್ಕೊಳ್ತಾ ಇದ್ದೇವೆ. ಆ ವೃದ್ಧೆಯರಿಂದ ಅದನ್ನು ಪಡೆಯದೆ ಎಷ್ಟೋ ಕಳ್ಕೊಳ್ತಾ ಇದ್ದೇವೆ. ಎಷ್ಟೆಲ್ಲ ಒಂದು ನಾವು ಯಾವುದನ್ನು ಬಹಳ ಒಂದು ಸೀರಿಯಸ್ ಆಗಿ ತಗೊಳ್ತೇವೆ, ಅಯ್ಯೋ ಅಂತ ಹೇಳ್ತೇವೆ, ಅದನ್ನು ನೋಡಿ ಬಹಳ ಸಿಂಪಲ್ ಆಗಿ ಪರಿಹಾರ ಮಾಡ್ತಾರೆ. ಎಷ್ಟು ಅಂಥ ವೃದ್ಧೆಯರಿದ್ದಾರೆ. ಅಂಥ ವೃದ್ಧೆಯರಿಗೆ ನಾವು ಸರಿಯಾಗಿ ರಕ್ಷಣೆಯನ್ನು ಕೊಡಲಿಲ್ಲ ಅಂತ ಹೇಳಿದರೆ, ಆ ತಾಯಂದಿರಿಗೆ ಸರಿಯಾಗಿ ರಕ್ಷಣೆಯನ್ನು ಕೊಡಲಿಲ್ಲ ಅಂತ ಹೇಳಿದರೆ ನಿಜವಾಗ್ಲೂ ಕೂಡ ಹಾ ಅದರಿಂದಾಗಿ ಸಮಾಜದ ಮೇಲೆ ಎಷ್ಟು ದುಷ್ಪರಿಣಾಮ ಆಗ್ತದೆ, ಎಷ್ಟು ಕಳ್ಕೊಳ್ತೇವೆ ನಾವು. ಅಷ್ಟು ಮಾತ್ರ ಅಲ್ಲ, ಅವರು ಅಧರ್ಮದ ದಾರಿ ಹಿಡಿಬಹುದು. ಯಾಕಂದ್ರೆ ಬದುಕಬೇಕಲ್ವ ನೋಡಿ, ಮನುಷ್ಯ ಬದುಕಲಿಕ್ಕೋಸ್ಕರ ತಾನು ಏನಾದರೂ ಮಾಡ್ಲಿಕ್ಕೆ ಹೋಗ್ತಾನೆ, ಅಧರ್ಮದ ದಾರಿಯನ್ನು ಹಿಡಿತಾನೆ. ಈ ರೀತಿ ಅಧರ್ಮ ಅನ್ನುವಂಥದ್ದೇನಿದೆ ಒಂದು ಕುಲದಲ್ಲಿ ವ್ಯಾಪಿಸಿಕೊಂಡಿದೆ ಅಂತ ಗೊತ್ತಾಗುವುದು ಹೆಣ್ಮಕ್ಳಿಂದ. ಹೆಣ್ಮಕ್ಳಿಂದ ಅಂತ ಹೇಳಿದ್ರೆ ಅವರ ವೇಷಭೂಷಣಗಳಿಂದಲೂ ಗೊತ್ತಾಗ್ತದೆ ನೋಡಿ, ಅದು ಬಹಳ ಸ್ಪಷ್ಟ.
ಯಾಕಂತ ಹೇಳಿದ್ರೆ ನಮ್ಮ ಮನಸ್ಸು ಯಾವ ರೀತಿ ಇದೆ, ನಮ್ಮ ಬುದ್ಧಿ ಯಾವ ರೀತಿ ಇದೆ, ಅದೆಲ್ಲವೂ ನಮ್ಮ ಹೊರಗಿನ ಆಗು ಹೋಗುಗಳಿಂದ, ನಮ್ಮ ವೇಷಭೂಷಣಗಳಿಂದ ಸ್ಪಷ್ಟವಾಗಿ ಗೋಚರವಾಗ್ತದೆ. ಇದು ಬಹಳ ಸ್ಪಷ್ಟ ನೋಡಿ. ಯಾರ ಮನಸ್ಸು ಶುದ್ಧವಾಗಿರ್ತದೆ, ಕ್ಲೀನ್ ಆಗಿರ್ತದೆ, ನಿರ್ಮಲವಾಗಿರ್ತದೆ, ಆ ವ್ಯಕ್ತಿ ಸಾಮಾನ್ಯವಾಗಿ ಬಿಳಿಯ ವಸ್ತ್ರವನ್ನು ಬಯಸ್ತಾನೆ ನೋಡಿ. ಸಾಮಾನ್ಯವಾಗಿ ಶುದ್ಧವಾದ ವಸ್ತ್ರವನ್ನು ಬಯಸ್ತಾನೆ. ಅವನಿಗೆ ಕೊಳೆಯ ವಸ್ತ್ರ ಆಗುವುದಿಲ್ಲ. ಅವನಿಗೆ ಕೊಳೆಯಾದ ವಸ್ತ್ರವನ್ನು ಅವನು ಯಾವುದೇ ಕಾರಣಕ್ಕೂ ಹಾಕೊಳ್ಳಿಕ್ಕೆ ಇಷ್ಟಪಡೋಲ್ಲ. ಅವನು ಶುದ್ಧವಾದದ್ದನ್ನೇ ಇಷ್ಟಪಡ್ತಾನೆ. ಯಾರ ಮನಸ್ಸು ತುಂಬ ಗಲೀಜಾಗಿದೆ ಅಂತ ತಿಳ್ಕೊಳ್ಳಿ, ಆ ವ್ಯಕ್ತಿ ಅಂಥ ವಸ್ತ್ರವನ್ನೇ ತಾನು ಬಯಸ್ತಾನೆ. ಅವನಿಗೆ ಶುದ್ಧವಾದ ವಸ್ತ್ರ ಆಗುವುದಿಲ್ಲ, ಅವನಿಗೆ ಶುಭ್ರವಾದ ವಸ್ತ್ರ ಆಗುವುದಿಲ್ಲ. ಅಂದರೆ ನಮ್ಮ ಮನಸ್ಸು ಯಾವ ರೀತಿ ಇದೆ ಅದೇ ರೀತಿ ಹೊರಗಿನದ್ದು ಕೂಡ ಛಿದ್ರ ಛಿದ್ರ ಮನಸ್ಸು ಛಿದ್ರ ಛಿದ್ರವಾಗಿದ್ರೆ ಹೊರಗಿನಿಂದ ಛಿದ್ರ ಛಿದ್ರ ವಸ್ತ್ರಗಳು ಬೇಕು, ತುಂಡು ಮಾಡಿ ಹೊಲೆದ ವಸ್ತ್ರಗಳು ಅಂಥದ್ದು ಬೇಕು ಅಂತ ಬಯಸ್ತದೆ. ಎಲ್ಲವೂ ಕೂಡ ಅಷ್ಟೇ ನೋಡಿ. ಅದೇ ರೀತಿ ನಮ್ಮ ಮನಸ್ಸು ಯಾವ ರೀತಿ ಇದೆ ಅದರ ಪ್ರತಿಫಲನ ಹೊರಗೆ ಕಾಣಿಸ್ತಾ ಇರ್ತದೆ. ಅದೇ ರೀತಿ ಹೆಣ್ಣುಮಕ್ಕಳ ಮನಸ್ಸು ಕೆಟ್ಟು ಹೋಗಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಅವರ ವೇಷಭೂಷಣಗಳಿಂದಲೂ. ಇದು ಸ್ಪಷ್ಟ ಅಲ್ವಾ? ಯಾವಾಗ ಒಂದು ಹೆಣ್ಣು ತನ್ನ ಮೈಯನ್ನು ತೋರಿಸ್ಲಿಕ್ಕೆ ಶುರು ಮಾಡ್ತಾಳೆ, ಅವಳ ಮನಸ್ಸು ಯಾವ ಸ್ಥಿತಿಯಲ್ಲಿದೆ ಅಂತ ನಾವು ಆವಾಗಲೇ ಕಂಡುಕೊಳ್ಬೋದಲ್ವ. ಅದೇ ಒಂದು ಹೆಣ್ಣು ಯಾವಾಗ ತಾನಾಗಿಯೇ ತನ್ನ ಮೈಯನ್ನು ಮುಚ್ಚಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾಳೆ, ಅವಳ ಮನಸ್ಸು ಯಾವ ರೀತಿ ಇದೆ ನಾವು ಅದರಲ್ಲೇ ಕಂಡುಕೊಳ್ಬೇಕಾದದಲ್ವ. ಈ ರೀತಿ ಆ ಮನಸ್ಸು ಹಾಳಾಗಿರುವಂಥದ್ದು, ಆ ಧರ್ಮವನ್ನು ಬಿಟ್ಟಿರುವಂಥದ್ದು ವೇಷಭೂಷಣಗಳಲ್ಲೂ ಗೊತ್ತಾಗ್ತದೆ. ಈ ರೀತಿ ಬಹಳ ಸ್ಪಷ್ಟವಾಗಿ ಅರ್ಜುನ ಹೇಳ್ತಾನೆ, ಯಾವಾಗ ಧರ್ಮ ಹೋಯ್ತು, ಧರ್ಮ ಹೋದ ಕೂಡಲೇ ಹೆಣ್ಮಕ್ಳು ಹಾಳಾಗಿ ಹೋಗ್ತಾರೆ ಅಲ್ಲ, ಹಾಳಾದ್ರೆ ಏನಾದ್ರು ಹೋಗ್ಲಿ ಅತ್ಲಾಗೆ ಅಂತ ಹೇಳಿದ್ರೆ ಮುಂದೆ ಹೇಳ್ತಾನೆ, ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ ಅಂತ ಹೇಳ್ತಾನೆ. ಕೇವಲ ಹೆಣ್ಣು ಮಕ್ಕಳು ಹಾಳಾಗುವುದು ಅವರ ವೈಯಕ್ತಿಕವಾದ ವಿಷಯ ಅಷ್ಟೇ ಅಲ್ಲ, ಮತ್ತೆ ಸಮಾಜದ ಮೇಲೆ ಬಹಳ ದುಷ್ಪರಿಣಾಮವನ್ನು ಉಂಟು ಮಾಡುವಂತಹ ವಿಷಯ ಅದು ಅಂತ ಹೇಳ್ತಾನೆ. ಯಾಕಂತ ಹೇಳಿದ್ರೆ ಹೆಣ್ಣು ಮಕ್ಕಳಿಗೂ ಈ ಸಮಾಜಕ್ಕೂ ನೇರವಾದ ಒಂದು ನಂಟಿದೆ. ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಧರ್ಮ ಇದೆಯಲ್ವ, ನಾವು ಹಿಂದೆ ಏನು ನೋಡಿದ್ವು ಆ ಆನುವಂಶಿಕತೆಯ ಧರ್ಮ, ಅದನ್ನ ಉಳಿಸಿ ಬೆಳೆಸುವುದರಲ್ಲಿ ಸ್ತ್ರೀಯರ ಪಾತ್ರ ಬಹಳ ದೊಡ್ಡದು. ಅವರು ಸರಿಯಾಗಿದ್ದರೆ ಮಾತ್ರ ಧರ್ಮ ಉಳಿಸ್ತಾರೆ. ನೋಡಿ, ಬ್ರಿಟಿಷರ ಆಕ್ರಮಣ ಆಯಿತು. ಆಕ್ರಮಣ ಆದಾಗ ಗಂಡಸರು ತಾವು ಸಾಮಾನ್ಯವಾಗಿ ಧರ್ಮವನ್ನು ಬಿಟ್ಟರು ನೋಡಿ. ಅದಕ್ಕಾಗಿ ಹಣೆಗೆ ತಿಲಕವನ್ನು ಇಟ್ಕೊಳ್ತಾ ಇದ್ದಂಥ ಗಂಡಸರು ಹಣೆಗೆ ತಿಲಕ ಇಟ್ಕೊಳ್ಳುವುದನ್ನು ಬಿಟ್ಟರು. ಕಿವಿಗೆ ತಾವು ಆಭರಣ ತೊಡ್ತಾ ಇದ್ದವರು ಅದನ್ನು ಬಿಟ್ಟರು.
ಪಂಚೆಯನ್ನು ಉಡ್ತಾ ಇದ್ದವರು ತಾವು ಪ್ಯಾಂಟ್ ಹಾಕ್ಲಿಕ್ಕೆ ಶುರು ಮಾಡಿದರು. ಅಂದರೆ ನೋಡಿ, ಈ ರೀತಿ ನಮ್ಮ ನಿಜವಾದ ಭಾರತೀಯ ಧರ್ಮ ಏನಿದೆ ಅದನ್ನು ಬಿಟ್ಕೊಂಡು ಬಿಟ್ಕೊಂಡು ಬಂದರೆ ಯಾವಾಗಲೂ. ಆದರೂ ಕೂಡ ನಮ್ಮ ಭಾರತೀಯ ಸನಾತನ ಧರ್ಮ ಏನಿದೆ ಅದಕ್ಕಷ್ಟು ಹೊಡೆತ ಬೀಳಲಿಲ್ಲ. ಯಾಕಂತ ಹೇಳಿದ್ರೆ ಹೆಣ್ಣುಮಕ್ಕಳು ಸೀರೆ ಉಟ್ಕೊಂಡೇ ಬರ್ತಾ ಇದ್ರು, ಹೆಣ್ಣುಮಕ್ಕಳು ಹಣೆಗೆ ಕುಂಕುಮವನ್ನೇ ಇಟ್ಕೊಳ್ತಾ ಇದ್ರು, ಕಿವಿಗೆ ಓಲೆಯನ್ನು ಹಾಕ್ತಾ ಇದ್ರು, ಕುತ್ತಿಗೆಗೆ ಸರವನ್ನು ಹಾಕ್ತಾ ಇದ್ರು. ಮತ್ತೆ ಏನು ಆಚರಣೆಗಳಿದೆ, ಮನೆಯ ಆಚರಣೆಗಳು, ರೀತಿ ರಿವಾಜುಗಳು, ಅದನ್ನ ತಾವು ತಪ್ಪದೆ ನಡೆಸ್ಕೊಂಡು ಹೋಗ್ತಾ ಇದ್ರು. ಅಷ್ಟು ಮಾತ್ರ ಅಲ್ಲ, ತಮ್ಮ ಹುಟ್ಟುವ ಮಕ್ಕಳಿಗೆ ಆ ಧರ್ಮವನ್ನು ಹೇಳಿಕೊಡ್ತಾ ಇದ್ರು. ನೋಡಿ, ಹೀಗಾಗಿ ಆ ಧರ್ಮ ಉಳ್ಕೊಂಡು ಉಳ್ಕೊಂಡು ಬಂತು. ಆದರೆ ನೋಡಿ, ಯಾವಾಗ ದುಃಖದ ವಿಷಯ ಅಂತ ಹೇಳಿದ್ರೆ, ಯಾವಾಗ ಈಗ ಈ ಆಧುನಿಕತೆಯ ಪ್ರಣಾಮ ಇದು ಪರಿಣಾಮದಿಂದ, ವಿಶೇಷವಾಗಿ ಈ ಇತ್ತೀಚೆಗಂದೂ ಕೂಡ ಈ ಆಧುನಿಕತೆ ಇದರ ಒಂದು ಪರಿಣಾಮದಿಂದಾಗಿ ಹೆಣ್ಣು ಮಕ್ಕಳನ್ನು ನಾವು ನೋಡಿದಾಗೆ ನಮ್ಮ ಎಲ್ಲ ಸನಾತನ ಧರ್ಮವನ್ನು ಬಿಟ್ಟುಕೊಂಡು ಬಿಟ್ಕೊಂಡು ಬರ್ತಾ ಇರುವುದು ಎಲ್ರಿಗೂ ಇದು ಅನುಭವಕ್ಕೆ ಬರ್ತಾ ಇರುವಂತಹ ವಿಷಯವೇ. ಇದರ ದುಷ್ಪರಿಣಾಮ ಏನಂದರೆ ನೋಡಿ, ಒಂದು ಹೆಣ್ಣು ತಾನು ಸೀರೆಯನ್ನು ಉಡಲಿಲ್ಲ, ಕುಂಕುಮವನ್ನು ಇಟ್ಕೊಳ್ಳಿಲ್ಲ, ಕಿವಿಗೆ ಹಾಕೊಳ್ಳಿಲ್ಲ, ಬಳೆಯನ್ನು ಹಾಕೊಳ್ಳಿಲ್ಲ, ತಾನು ಪಾಶ್ಚಾತ್ಯ ಸಂಸ್ಕೃತಿಗೆ ಬಿದ್ದು ಪಾಶ್ಚಾತ್ಯ ಸಂಸ್ಕೃತಿಯನ್ನ ಮನೆಯಲ್ಲಿ ತಾನು ಅಳವಡಿಸಿಕೊಂಡ್ಲು ಅಂತ ಹೇಳಿದ್ರೆ ಅದು ಅವಳ ಮೇಲೆ ಮಾತ್ರ ದುಷ್ಪರಿಣಾಮವನ್ನು ಬೀಳುವುದಿಲ್ಲ, ಹುಟ್ಟುವ ಮಕ್ಕಳ ಮೇಲೂ ದುಷ್ಪರಿಣಾಮವನ್ನು ಬೀಳುತ್ತದೆ. ಯಾಕಂದ್ರೆ ಆ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಏನು ಅಂದೇನೆ ಗೊತ್ತಿರೋಲ್ಲ, ಭಾರತೀಯ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಏನು ಅಂದೇನೆ ಗೊತ್ತಿಲ್ಲ ಆ ಮಕ್ಕಳಿಗೆ, ಸಣ್ಣಲ್ಲಿಂದಲೂ, ಹುಟ್ಟಿದಾಗ್ಲಿಂದಲೂ. ಯಾಕಂದ್ರೆ ತಾಯಿಯೇ ಮೊದಲ ಗುರು ತಾನೆ, ಅವಳೇ ಹೇಳ್ಕೊಳ್ದಿದ್ರೆ ಇನ್ನೇನು ಗೊತ್ತಾಗತ್ತೆ ಆ ಮಕ್ಕಳಿಗೆ? ಏನು ಗೊತ್ತಾಗೋದಿಲ್ಲ. ಅಂದ್ರೆ ಆ ಮಕ್ಕಳು ಹುಟ್ಟಿದಾಗಿನಿಂದಲೂ ಈ ಭಾರತದ ನೆಲದಲ್ಲಿ ಹುಟ್ಟಿದ್ರೂ ಕೂಡ ಅವುಗಳ ಬಾಯಲ್ಲಿ, ಅವುಗಳ ಕೈಯಲ್ಲಿ, ಅವುಗಳ ಮನಸ್ಸಿನಲ್ಲಿ ಸಣ್ಣಲ್ಲಿಂದಲೂ ಬೆಳೆಯುವುದೇನು ಅಂತ ಹೇಳಿದ್ರೆ ಪಾಶ್ಚಾತ್ಯ ಸಂಸ್ಕೃತಿ. ಯಾವುದು ನಮ್ಮ ಸಂಸ್ಕೃತಿಯಲ್ವೋ ಅದು ಬೆಳೆಯಲಿಕ್ಕೆ ಶುರುವಾಗುತ್ತೆ. ಇದು ಯಾರಿಂದ? ತಾಯಿಯಿಂದ. ಯಾಕಂದ್ರೆ ಆ ತಾಯಿ ಹೇಗೆ ಅದನ್ನು ಬೆಳೆಸ್ತಾಳ ಆ ರೀತಿ ಹೋಗ್ತದೆ. ಅಂದ್ರೆ ನೋಡಿ, ಒಬ್ಬಳು ತಾಯಿ ತಾನು ಧರ್ಮವನ್ನು ಬಿಟ್ಲು ಅಂತ ಹೇಳಿದ್ರೆ ಅದು ಅವಳ ಮೇಲೆ ಮಾತ್ರ ಅಲ್ಲ, ಹುಟ್ಟುವ ಮಕ್ಕಳ ಮೇಲೆ. ಅಷ್ಟು ಮಾತ್ರ ಅಲ್ಲ, ಒಂದು ಮನೆಯಲ್ಲಿ ಹೆಣ್ಣು ಸರಿಯಾಗಿ ತಾನು ಧರ್ಮವನ್ನು ಪಾಲನೆ ಮಾಡಲಿಲ್ಲ ಅಂದ್ರೆ ಗಂಡಸರು ಏನು ಮಾಡಿದ್ರು ಮಾಡ್ಲಿಕ್ಕಾಗೋಲ್ಲ, ಅರ್ಧಂಬರ್ಧನೇ ಅದು. ಅದೇ ಒಬ್ಳು ಹೆಣ್ಣು ತಾಯಿ ಚೆನ್ನಾಗಿ ತಾನು ಮನೆಯಲ್ಲಿ ಧರ್ಮ ಪಾಲನೆ ಮಾಡ್ತಾಳೆ ಅಂದ್ರೆ ಗಂಡಸರು ಮಾಡದೇ ಇದ್ರೂ ಕೂಡ ನಡ್ಕೊಂಡು ಹೋಗ್ತದೆ ನೋಡಿ. ಯಾಕಂತ ಹೇಳಿದ್ರೆ ಆ ಧರ್ಮವನ್ನು ಉಳಿಸುವುದರಲ್ಲಿ ಅವಳ ಪಾತ್ರ ಅಷ್ಟು ದೊಡ್ಡದು. ಅಂಥ ತಾಯಿ, ಅಂಥ ಹೆಣ್ಣೆ ಯಾವಾಗ ಧರ್ಮವನ್ನು ಬಿಟ್ಲು, ಅಧರ್ಮದಲ್ಲಿ ಆಸಕ್ತಳಾದ್ಲು ಅಂತ ಹೇಳಿದ್ರೆ ಅವಾಗೇನಾಗುತ್ತೆ? ಜಾಯತೆ ವರ್ಣಸಂಕರಃ ಅಂತ. ಒಂದನೇದಾಗಿ ಆ ಹೆಣ್ಣು ಮಕ್ಕಳನ್ನು <clears throat> ನಾವು ಮೊದಲು ನೋಡಿದಾಗೆ ಯಾರೋ ಪರಕೀಯರು ಬಂದ್ರೆ ಆಕ್ರಮಣ ಮಾಡಿದರು, ಯಾವ್ಯಾವುದು ವರ್ಣದವರು. ಅವಾಗೇನಾಗುತ್ತೆ ಅಂತ ಹೇಳಿದ್ರೆ ಶುದ್ಧವಾದ ಜೀನ್ಸ್ ಆನುವಂಶಿಕತೆ ಹೊರಟೋಯ್ತಲ್ವ, ಬೇರೆ ಯಾವುದೋ ಆನುವಂಶಿಕತೆ ಬಂತು, ಸೇರ್ಕೊಳ್ತು, ಮಿಶ್ರಣ ಆಯಿತು. ಮಿಶ್ರಣ ಆಗಿ ಹುಟ್ಟುವಂತಹದ್ದು ಅದು ಮಿಶ್ರ ಜಾತಿ, ಅದು ಹೊರತು ಶುದ್ಧ ಜಾತಿ ಅಲ್ಲ. ಅಂದ್ರೆ ನೋಡಿ, ಶುದ್ಧವಾದ ತಳಿ ಹೊರಟೋಯ್ತು.
ಮಿಶ್ರ ತಳಿ ಉಂಟಾಯ್ತಲ್ಲಿ. ಇದು ಕೇವಲ ದೇಹದ ಮೇಲೆ, ಮುಖ್ಯವಾಗಿ ಹೇಳುವುದು ಮನಸ್ಸಿನ ಮೇಲೆ ಬೌದ್ಧಿಕವಾದಂತಹ ಪರಿಣಾಮಗಳು. ಇದನ್ನು ನೀವು ಗಮನಿಸಬಹುದು. ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಶುದ್ಧವಾದ ತಳಿಯನ್ನು ನಾವು ಕಾಣುವುದೇ ಕಷ್ಟ ಆಗಿದೆ ಪ್ರತಿಯೊಂದು ಕಡೆಯಲ್ಲೂ, ಮನುಷ್ಯರಲ್ಲೂ ಕೂಡ. ಕಾರಣ ಏನು, ಇವತ್ತು ಬ್ರಾಹ್ಮಣರು ಬ್ರಾಹ್ಮಣರಾಗಿ ಯಾಕೆ ಸಂಪೂರ್ಣವಾಗಿ ವರ್ತಿಸುವುದಿಲ್ಲ ಅಂತ ಹೇಳಿದ್ರೆ ಎಲ್ಲಿ ಕಲಬೆರಕೆ ಆಗಿದೆಯೋ ಗೊತ್ತಿಲ್ಲ, ಶುದ್ಧ ತಳಿಯ ಅಭಾವ ಇರ್ಬೋದು. ಯಾಕಂದ್ರೆ ಇದನ್ನ ಮಹಾಭಾರತದಲ್ಲಿ ಬಹಳ ಸ್ಪಷ್ಟವಾಗಿ ಧರ್ಮರಾಜ ಹೇಳ್ತಾನೆ. ನಹುಷ ತಾನು ಹೆಬ್ಬಾವಾಗಿ ಬಂದು ಪ್ರಶ್ನೆಯನ್ನು ಕೇಳ್ತಾನೆ, ಧ ಬ್ರಾಹ್ಮಣರು ಅಂದ್ರೆ ಯಾರು, ಏನು ಕತೆ ಅಂತ. ಅಂತಹ ಬ್ರಾಹ್ಮಣರಿವತ್ತು ಕಾಣ್ತಾ ಇಲ್ವಲ್ಲ ಅಂತ ಹೇಳಿದಾಗ ಧರ್ಮರಾಜ ಸ್ಪಷ್ಟ ಹೇಳ್ತಾನೆ, ಯಾವಾಗಲೂ ಹಾಳಾಗಿ ಹೋಗ್ಬಿಡ್ತದೆ, ಶುದ್ಧ ತಳಿ ಯಾವಾಗಲೂ ಕೆಟ್ಟು ಹೋಗ್ಬೋದು. ಆ ರೀತಿ ಆದಾಗ ನಮಗೆ ಆ ಬ್ರಾಹ್ಮಣ್ಯವನ್ನ ಕಾಣ್ಲಿಕ್ಕೆ ಸಾಧ್ಯವಾಗದೆ ಹೋಗ್ಬೋದು. ಅದೇ ರೀತಿ ಪ್ರತಿಯೊಬ್ಬರಲ್ಲೂ ಇವಾಗ ಒಬ್ಬ ಶೂದ್ರ, ಶೂದ್ರನದ್ದು ಗುಣ ಇದೆ ಅವನದ್ದೇ, ಅದು ಆ ಗುಣ ಕಾಣದೆ ಹೋಗ್ಬೋದು. ಶೂದ್ರನ ಗುಣ ಕಾಣದೆ ಅದಕ್ಕಿಂತಲೂ ನೀಚವಾಗಿ ನಮಗೆ ಕಾಣಬಹುದು. ಇದಕ್ಕೆ ಕಾರಣ ಏನಂದ್ರೆ ಶುದ್ಧವಾದ ತಳಿ ಹೊರಟು ಹೋಗ್ಬಿಡುವಂಥದ್ದು. ಇದಕ್ಕೆ ಏನು ಅಂದ್ರೆ ವರ್ಣ ಸಾಂಕರ್ಯ. ಬಹಳ ಒಳ್ಳೆಯ ಶಬ್ದ ನೋಡಿ. ಬಿಳಿ ಬಣ್ಣ ಬಿಳಿಯಾಗೇ ಇರಬೇಕು ಅಂತ ಹೇಳಿದ್ರೆ ಎರಡು ಬಿಳಿಯನ್ನು ನಾವು ಒಟ್ಟು ಮಾಡಿದ್ರೆ ಬಿಳಿಯಾಗೇ ಇರ್ತದೆ ಅಂತ ತಿಳ್ಕೊಳ್ಳಿ. ಒಂದು ಬಿಳಿ ಬಣ್ಣ, ಅದಕ್ಕೆ ಸ್ವಲ್ಪ ಕೆಂಪು ಮಿಕ್ಸ್ ಮಾಡಿದ್ರೆ ಬಿಳಿ ಆಗ್ತದೆ ಹೇಳಿ? ಬಿಳಿಯ ಕೆಂಪಾಗಿ ಹೋಗ್ಬಿಡ್ತದಲ್ವ. ಬಿಳಿ ಅನ್ನೋದು ಬ್ರಾಹ್ಮಣ ನೋಡಿ. ಬ್ರಾಹ್ಮಣ ಪುರುಷ, ಬ್ರಾಹ್ಮಣ ಸ್ತ್ರೀ ಎರಡು ಬಿಳಿಯೇ. ಎರಡು ಬಿಳಿ ವರ್ಣವನ್ನ ನಾವು ಪೈಂಟ್ ಮಾಡಿದರೆ ಬಿಳಿಯಾಗೆ ಉಳಿತದೆ. ಅಂದ್ರೆ ಬರುವಂತಹದ್ದೇನಿದೆ ಪ್ರಾಡಕ್ಟು ಬಿಳಿಯಾಗಿರ್ತದೆ. ಅಂದ್ರೆ ಬ್ರಾಹ್ಮಣ ವರ್ಣದ್ದೇ ಆಗಿರ್ತದೆ, ಆನುವಂಶಿಕತೆ ಬ್ರಾಹ್ಮಣವಾಗೇ ಇರ್ತದೆ. ಕ್ಷತ್ರಿಯ ಕೆಂಪು ಅಥವಾ ಹಳದಿ ಅಂತ ಇಟ್ಕೊಳ್ಳಿ, ಹಳದಿ ಬಣ್ಣ ಅಂತ ಇಟ್ಕೊಳ್ಳಿ. ನಾವು ಬಿಳಿ ಬಣ್ಣಕ್ಕೆ ಸ್ವಲ್ಪ ಹಳದಿಯನ್ನೇ ಮಿಕ್ಸ್ ಮಾಡಿದ್ವು ಅಂತ ತಿಳ್ಕೊಳ್ಳಿ. ಬಿಳಿಯ ಅಂದ್ರೆ ಬ್ರಾಹ್ಮಣ ಕನ್ಯೆ, ನಾವು ಸ್ವಲ್ಪ ಕ್ಷತ್ರಿಯ ಯಾರೋ ಅವಳಲ್ಲಿ ತಾನು ವಿವಾಹವಾದ ಅಂದ್ರೆ ಸ್ವಲ್ಪ ಅರಶಿನ ಮಿಕ್ಸ್ ಆಯಿತು ಅಂತ ತಿಳ್ಕೊಳ್ಳಿ, ಶುದ್ಧ ಬಿಳಿಯಾಗಿರ್ತದೆ ಅದು. ಶುದ್ಧ ಬಿಳಿಯಲ್ಲ ಅದು. ಮತ್ತೇನು ಅಂದ್ರೆ ಅದು ಯೆಲ್ಲೋಯಿಶ್, ಸ್ವಲ್ಪ ಅರಸಿನ ಒತ್ತಿರ್ತದೆ. ಅಂದ್ರೆ ಏನಾಯ್ತು ಅಂದ್ರೆ ಇದು ಮೊದಲ ಬಿಳಿಯಲ್ಲ, ಇದೇ ವರ್ಣ ಸಾಂಕರ್ಯ ಅಂತ ಕರೆಯುವುದಿದೆ. ಶುದ್ಧ ತಳಿ ಹೊರಟೋಯ್ತು, ಶುದ್ಧ ಬಿಳಿ ಅಲ್ಲ ಇದು. ಅದಕ್ಕಿಂತಲೂ ಇನ್ನು ಆ ಬಿಳಿಗೆ ಕೆಂಪು ಮಿಕ್ಸ್ ಮಾಡಿ, ಹೆಚ್ಚಲ್ಲ ಸ್ವಲ್ಪ ಬಿಳಿಗೆ ಸ್ವಲ್ಪ ಕೆಂಪು, ಅದೇ ವೈಶ್ಯ. ಆ ಕೆಂಪನ್ನು ನೀವು ಮಿಕ್ಸ್ ಮಾಡಿದ್ರಿ ಅಂತ ಹೇಳಿದ್ರೆ ಆಮೇಲೆ ಬಿಳಿ ಆಗಿರುವುದೇ ಇಲ್ಲ ಅದು. ಮತ್ತೇನಂದ್ರೆ ಆ ಲೈಟ್ ಕೆಂಪು ಕಾಣ್ಲಿಕ್ಕೆ ಶುರುವಾಗುತ್ತೆ, ಲೈಟ್ ಕೆಂಪು ಕಾಣ್ಲಿಕ್ಕೆ ಶುರುವಾಗುತ್ತೆ ಅದು ಬಿಳಿಯನ್ನೇ ಕಳ್ಕೊಂಡು. ಹಾಗೆಯೇ ಬ್ರಾಹ್ಮಣ ಕನ್ಯೆ ವೈಶ್ಯ ಪುರುಷ ಅವರಿಬ್ಬರಿಂದ ಹುಟ್ಟುವಂತಹದ್ದು ಅದು ಬ್ರಾಹ್ಮಣವೂ ಆಗಿರುವುದಿಲ್ಲ, ವೈಶ್ಯವೂ ಆಗಿರುವುದಿಲ್ಲ, ಮತ್ತೆ ಅದು ಬೇರೆಯೇ ಆಗಿರ್ತದೆ.
ಶೂದ್ರ ಕಪ್ಪು ಅಂತ ತಿಳ್ಕೊಳ್ಳಿ, ಬಿಳಿ ಕಪ್ಪು ಮಿಕ್ಸ್ ಮಾಡಿದರೆ ಏನಾಗುತ್ತೆ? ಅದು ಬೇರೆಯೇ ಬಿಳಿ. <laughs> ನೋಡಿ, ಈ ರೀತಿ ಅದರಿಂದಾಗಿಯೇ ಹಿಂದೆ ಏನು ಅಂತ ಹೇಳಿದ್ರೆ ಇಂಥ ಜಾತಿಗಳಿರ್ತಾ ಇತ್ತು ಹಿಂದೆ ವರ್ಣ ಸಾಂಕರ್ಯದಿಂದಾಗಿ. ಅದನ್ನೇನು ಅಂದ್ರೆ ಆ ಜಾತಿಯಿಂದ ಕರೀತಾ ಇರಲಿಲ್ಲ. ನೋಡಿ, ಹಿಂದೆಯೂ ಕೂಡ ಈ ರೀತಿ ಇತ್ತು. ಒಬ್ಬ ಬ್ರಾಹ್ಮಣ ಪುರುಷ ಯಾ ಕ್ಷತ್ರಿಯ ಕನ್ಯೆಯನ್ನು ಅಥವಾ ಕ್ಷತ್ರಿಯ ಕನ್ಯೆ ಬ್ರಾಹ್ಮಣ, ಈ ರೀತಿಯೆಲ್ಲ ಹಿಂದೆ ಇರ್ತಾ ಇತ್ತು. ಯಾಕಂತ ಹೇಳಿದ್ರೆ ಯಾರಿಗೆ ಯಾವಾಗ ಯಾರ ಮೇಲೆ ಪ್ರೀತಿ ಆಗತ್ತೆ, ಯಾರು ಯಾರನ್ನು ಕಟ್ಕೊಳ್ತಾರೆ ಯಾರಿಗೆ ಗೊತ್ತು. ಆದರೆ ಆ ಬರುವಂತಹ ಪ್ರಾಡಕ್ಟ್ ಏನಿದೆ ಅದಕ್ಕೆ ಮಾತ್ರ ಆಯಾ ಜಾತಿಯನ್ನು ಕೊಡ್ತಾ ಇರಲಿಲ್ಲ. ಅದು ಬೇರೆಯೇ ಜಾತಿ ಆಗ್ತಾ ಇತ್ತು. ಉಪಜಾತಿಗಳು ಅಂತ ಅದನ್ನೇ ಕರೀತಾ ಇದ್ದದ್ದು, ಬೇರೆ ಬೇರೆ ಜಾತಿಗಳು ಆ ರೀತಿ ಕರೀತಾ ಇದ್ರು. ಕಾರಣ ಏನು ಅಂತ ಹೇಳಿದ್ರೆ ನೋಡಿ, ಇವಾಗ ಸೂತ ಜಾತಿ ಮುಂತಾದವುಗಳೆಲ್ಲ ಹಾಗೆ ಬಂದದ್ದು. ಇದೇನು ಅಂದ್ರೆ ಇವೆಲ್ಲ ಮಿಶ್ರ ಜಾತಿಗಳು, ಶುದ್ಧ ಜಾತಿಗಳಲ್ಲ ಇದು. ಆದರೆ ಸಮಾಜಕ್ಕೆ ಅತ್ಯಂತ ಉಪಯೋಗಿಯಾಗಿರುವಂತಹದ್ದು ಯಾವುದು ಅಂತ ಹೇಳಿದ್ರೆ ಶುದ್ಧ ವರ್ಣಗಳು. ಅದು ಸಮಾಜಕ್ಕೆ ಬೇಕು, ಸಮಾಜದ ಏಳಿಗೆಗೆ ಬೇಕು. ನೋಡಿ, ಈ ಕಾರಣದಿಂದಾಗಿ ಈ ಹಿಂದೆ ವರ್ಣ ವ್ಯವಸ್ಥೆಯ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸ್ತಾ ಇದ್ರು. ಯಾವತ್ತೂ ಈ ವರ್ಣ ಸಾಂಕರ್ಯ ಅನ್ನೋದಾಗಲೇಬಾರದು, ಶುದ್ಧವಾದಂತಹ ಈ ವರ್ಣ ವ್ಯವಸ್ಥೆ ಹಾಗೆ ಉಳ್ಕೊಂಡು ಬರಬೇಕು. ಯಾಕಂದ್ರೆ ಸಮಾಜದ ಹಿತದೃಷ್ಟಿಯಿಂದ ಇವತ್ತಿದು ಮರೆತು ಹೋಗ್ಬಿಟ್ಟಿದೆ ನಮಗೆ. ಈ ವರ್ಣ ಸಾಂಕರ್ಯದಿಂದಾಗಿ ಏನಾಗತ್ತೆ ಅದನ್ನ ಮುಂದೆ ವಿವರಿಸಿಕೊಂಡು ಹೋಗ್ತಾನೆ. ಅದೇನಂತ ಮತ್ತೆ ನೋಡೋಣ ಅಂತ ಹೇಳ್ತಾ ಈ ಉಪನ್ಯಾಸವನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣ.